ಪತ್ರಕರ್ತರ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಒಳ ಮೀಸಲಾತಿ ಅನ್ನೋ ವಿಚಾರಕ್ಕೆ ಬಂದಾಗ, ಈಗಾಗಲೇ ನಮ್ಮ ಸುಪ್ರೀಂ ಕೋರ್ಟ್ನ ಆದೇಶದಂತೆ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶ ಸರ್ಕಾರಗಳಿಂದ ಜಾರಿ ಮಾಡಿದೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲೂ ಸಹ ಮಾನ್ಯ ಸಿದ್ದರಾಮಯ್ಯನವರು ಅದಕ್ಕೆ ಸಂಬಂಧಪಟ್ಟ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ಶಿಫಾರಸು ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಮುದಾಯದ ನಾಯಕ ನಾಯಕರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು, ಹಾಗೆಯೇ ಆಂಜನೇಯರವರು, ಆರ್ ಬಿ ತಿಮ್ಮಪ್ಪ ಅವರು, ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿ ಸಚಿವರು, ಮತ್ತು ಪರಮೇಶ್ವರ್ ಅವರು, ದಲಿತ ಪರ ಏನು ಸಚಿವರು ಯಾರಿದ್ದಾರೆ ಅವ್ರನ್ನೆಲ್ಲ ಸೇರಿ ನಾಲ್ಕೈದು ಸಭೆಗಳು ಈಗಾಗಲೇ ಆ, ಮುಖ್ಯಮಂತ್ರಿ ಜೊತೆ ಆಗಿದ್ದಾವೆ. ಹಾಗಾಗಿ ಶೀಘ್ರವೇ ಅದಕ್ಕೆ ಸಂಬಂಧಪಟ್ಟಂತೆ ಹಾಗೆಯೇ ಒಂದು ಆ, ಹೊಸದಾಗಿ ಜಾತಿ ಗಣತಿ ಮಾಡಬೇಕು, ದತ್ತಾಂಶಗಳನ್ನು ಸಂಗ್ರಹ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯನೂ ಸಹ ಈ ಸಭೆಗಳಲ್ಲಿ ತೀರ್ಮಾನ ಮಾಡಿದ್ರಿಂದ, ಇನ್ನೇನು ಈಗ ಆ, ಶಾಲಾ ಕಾಲೇಜು ರಜೆ ಇರೋದ್ರಿಂದ ಶಿಕ್ಷಕರನ್ನು ನಿಯೋಜನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಆ, ಸಮೀಕ್ಷೆಯನ್ನ ಈ ಪರಿಶಿಷ್ಟ ಜಾತಿಯಲ್ಲಿ ಪ್ರತ್ಯೇಕವಾಗಿ ಮಾಡಬೇಕು. ಈ ಸಮುದಾಯದ ಅಂಕಿ ಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದನ್ನ ಕಂಡುಹಿಡಿದು ಅದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಜೂನ್ ಅಥವಾ ಜೂನಲ್ಲಿ, ಮೇ ಬಿ ಜೂನಲ್ಲಿ ಈ ಒಳ ಮೀಸಲಾತಿ ಜಾರಿ ಆಗ್ ಆಗ್ಬೋದು ಅಂತಕ್ಕಂಥದ್ದನ್ನ ನಮ್ಮ ಹಿರಿಯರು ಈಗಾಗಲೇ ಆ, ಆ, ನಿಮ್ಮ ಮಾಧ್ಯಮ ಮಿತ್ರರಿಗೂ ಸಹ ತಿಳಿಸಿದ್ದಾರೆ, ಅನೇಕ ಪತ್ರಿಕಾಗೋಷ್ಠಿಗಳು ಸಹ ತಿಳಿಸಿದ್ದಾರೆ. ಹಾಗಾಗಿ ಶೀಘ್ರವಾಗಿ ಒಳ ಮೀಸಲಾತಿ ಜಾರಿ ಆಗ್ತದೆ ಅಂತಕ್ಕಂಥದ್ದು ಆ, ನಮಗೆ ನಂಬಿಕೆ ಇದೆ. ಜಾತಿ ಗಣತಿ ಅನ್ನೋ ವಿಚಾರಕ್ಕೆ ಬಂದಾಗ ಅದು ಸುಮಾರು ಹತ್ತು ವರ್ಷಗಳ ಹಿಂದೆ ಜಾತಿ ಗಣತಿ ಆಗಿದೆ ಅಂತಕ್ಕಂಥ. ಹಾಗೇನೆ ಇದು ಈ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಆ, ತೀರ್ಮಾನವನ್ನು ಕೊಡ್ತಾರೆ. ಹಾಗೇನೆ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಒಂದು ಹಿರಿಯರೆಲ್ಲ ಸಭೆ ಸೇರಿ ಇದಕ್ಕೆ ಸಂಬಂಧಪಟ್ಟ ಉತ್ತಮವಾಗಿರ್ತಕ್ಕಂಥ ತೀರ್ಮಾನ ತಗೊಳ್ತಾರೆ ಅಂತ ನಮ್ಮ ಭಾವನೆ. ಸರ್, ಹಾಗೇನಿಲ್ಲ. ಯಾವುದೇ ಒಂದು ನಾವು ಪಡ್ಕೊಳ್ಬೇಕಾದ್ರೆ ಅದಕ್ಕೆ ನಿರೀಕ್ಷೆ ಮಾಡಿರ್ತಕ್ಕಂಥ ಹೋರಾಟಗಳ ಪ್ರತಿಫಲ ಇವೆಲ್ಲ ಇದೆ. ನಮ್ಮ ರಾಷ್ಟ್ರೀಯ ನಾಯಕರಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಆಗಿರ್ಬೋದು, ಮತ್ತೆ ಅನೇಕ ದಲಿತ ಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮತ್ತು ಅನೇಕ ಚಳುವಳಿಗಳು ಮಾಡ್ತಾ ಬಂದಿದೆ. ಹಾಗಾಗಿ ಇದರ ಫಲವಾಗಿ ಸುಪ್ರೀಂ ಕೋರ್ಟ್ ಅವರು ಒಂದು ತೀರ್ಮಾನವನ್ನು ಆದೇಶ ಹೊರಡಿಸಿದ್ದಾರೆ. ಯಥಾವತ್ತಾಗಿ ಅದರ ಆಧಾರದ ಮೇಲೆ ನೀವು ಹೇಳ್ದಂಗೆ ಯಾಕೆ ಇನ್ನೂ ನಿಧಾನ ಆಗ್ತಾ ಇದೆ ಅಂದ್ರೆ, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲಿ ಆದಿ ಕರ್ನಾಟಕ ಅಂದ್ರೆ ಆ, ಮಾದಿಗ ಅಂತಕ್ಕಂಥದ್ದಾಗಿರ್ಬೋದು, ವಲಯ ಅಂತಕ್ಕಂಥದ್ದಾಗಿರ್ಬೋದು, ಛಲವಾದಿ ಅಂತಕ್ಕಂಥದ್ದಾಗಿರ್ಬೋದು, ಈ ಒಂದು ಕೆಲವೊಂದು ಆ, ಆ, ಮಾಹಿತಿ ಕೊರತೆ ಇದೆ. ಮತ್ತೆ ಅಂಕಿ ಅಂಕಿಅಂಶಗಳಲ್ಲೂ ಸಹ ಆದಿ ಕರ್ನಾಟಕ, ಆದಿ ದ್ರಾವಿಡ ಇದರ ಮಧ್ಯೆ ಸ್ವಲ್ಪ ತೊಂದರೆ ಇದೆ. ಅಂದ್ರೆ ಜನರಿಗೆ ಅರಿವು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಹಾಗಾಗಿನೇ ಈ ಒಳ ಮೀಸಲಾತಿ ವಿಚಾರಕ್ಕೆ ಬಂದಾಗ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಒಂದು ತರ ಇದೆ. ಮೈಸೂರು ಪ್ರಾಂತ್ಯದಲ್ಲಿ ಆದಿ ಕರ್ನಾಟಕ ಅಂದ್ರೆ ಮಾದಿಗರು ಬರ್ತದೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಆದಿ ಕ ಆದಿ ಕರ್ನಾಟಕ ಅಂದ್ರೆ ಮಾದಿಗರು ಬರ್ತದೆ. ಮೈಸೂರು ಪ್ರಾ- ಆದಿ ಕರ್ನಾಟಕ ಅಂದ್ರೆ ನಮ್ಮ ಸಹೋದರ ಆ, ಸಹೋದರ ಆಗಿರ್ತಕ್ಕಂಥ ಛಲವಾದಿ ಅವ್ರು ಬರ್ತಾರೆ. ಹಾಗಾಗಿ ಇದನ್ನೆಲ್ಲ ಕಂಡುಹಿಡಿದು ಮತ್ತೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಷ್ಟು ಇದ್ದಾರೆ, ಮತ್ತೆ ಸಾಮಾಜಿಕ ಕ್ಷೇತ್ರದಲ್ಲಿ ಎಷ್ಟು ಜನ ಜನ ಇದ್ದಾರೆ, ಮತ್ತೆ ಹೀಗೆ ಪ್ರೆಸೆಂಟ್ ನಂಬರ್ಸ್ ಏನಿದೆ ಅಂತಕ್ಕಂಥ ದತ್ತಾಂಶಗಳೆಲ್ಲ ಕ್ರೋಢೀಕರಿಸಿ ಉತ್ತಮವಾಗಿರ್ತಕ್ಕಂಥ ಆ, ಒಳ ಮೀಸಲಾತಿನ ಜಾರಿ ಮಾಡಬೇಕು, ಎಲ್ರಿಗೂ ನ್ಯಾಯ ಒದಗಿಸ್ಬೇಕಂತ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ರ ಪರವಾಗಿದ್ದಾರೆ. ಇದು ಮಾಡೇ ಮಾಡ್ತಾರೆ.